ನಮಸ್ಕಾರ ರೀ ಎಲ್ಲಾರ್ಗ. ಇವತ್ತು ಉತ್ತರ ಕರ್ನಾಟಕದ ಖಾರದ ಹಿಂಡಿ ಮಾಡಾಕತ್ತಾನಿ. ಕೆಂಪು ಮೆಣ್ಸಿಕಾಯಿ ಯೂಸ್ ಮಾಡ್ಕೊಂಡು ಈ ಕೆಂಪು ಮೆಣ್ಸಿಕಾಯಿ ಚಟ್ನಿನ ಮಾಡ್ಕೊಂಡು ಹಿಂಗೆ ದ್ವಾಸೆಗೆ, ಇಡ್ಲಿಗೆ, ಚಪಾತಿ, ರೊಟ್ಟಿಗೆ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು ರೀ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡ್ರಿ. ಈ ಖಾರದ ಕೆಂಪು ಮೆಣ್ಸಿಕಾಯಿ ಚಟ್ನಿ ಮಾಡ್ಕೊಂಡು ನೀವು ತಿನ್ನಿರಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಾಕತ್ತೀರಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಮೊದ್ಲಿಗೆ ನಾನಿಲ್ಲಿ ಒಂದಿಷ್ಟು ಬ್ಯಾಡಗಿ ಮೆಣ್ಸಿಕಾಯಿ ತಗೊಳಕತ್ತೀನಿ. ಖಾರದ ಮೆಣ್ಸಿಕಾಯಿ ಹಾಕಿಲ್ಲ, ಬೇಕಂದ್ರೆ ನೀವು ಹಾಕ್ಯಬೋದು. ಇಲ್ಲಿ ಒಂದು ದಪ್ಪ ತಳದ ಬಾಣಲಿ ಇಟ್ಕೊಂಡು ಈ ಬ್ಯಾಡಗಿ ಮೆಣ್ಸಿಕಾಯಿ ಹಾಕ್ಯಂಡು ಹಿಂಗೆ ಸಣ್ಣ ಉರಿಯಾಗ ಫಸ್ಟ್ ಡ್ರೈ ರೋಸ್ಟ್ ಮಾಡ್ಕೋಬೇಕ್ರಿ. ಹಿಂಗೆ ಡ್ರೈ ರೋಸ್ಟ್ ಆಗಿಂದ ಮ್ಯಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಯಂಡು ಮತ್ತು ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಮುಂಚೆನ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಬಿಟ್ರೆ ಮನೆಯೆಲ್ಲ ಘಾಟ್ ಆಗ್ಬಿಡ್ತತಿ. ಹಾಗಾಗಿ ಮುಂಚೆನ ಡ್ರೈ ರೋಸ್ಟ್ ಮಾಡ್ಕೊಂಡು ನಂತರ ಚಂದಾಗಿ ಫ್ರೈ ಆಗಿಂದ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಯಂಡು ಮತ್ತೆ ಫ್ರೈ ಮಾಡ್ಕೊಂಡು ಹಿಂಗೆ ಒಂದು ಪ್ಲೇಟಿಗೆ ತಕ್ಕೊಳ್ಳನ್ರಿ. ಹಂಗೆ ನಂತರ ಒಂದು ಬೌಲ್ನ್ಯಾಗ ಒಂಚೂರು ಉಗುರು ಬೆಚ್ಚಗಿರೋ ಬಿಸಿನೀರು ಹಾಕ್ಯಂಡು ಆ ಬಿಸಿನೀರಿಗೆ ನಾವೇನು ಹುರ್ಕೊಂಡಿರ್ತೀವಲ್ಲ ಆ ಮೆಣ್ಸಿಕಾಯಿನ ಹಾಕಿ ಅದ್ದಿಡ್ಬೇಕು ನೋಡ್ರಿ. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಂಗೆ ನೆನೆ ಬಿಡ್ಬೇಕ್ರಿ. ಹಿಂಗೆ ನೆಂದ್ರೆ ನೋಡ್ರಿ ಇಷ್ಟು ಸ್ಮೂತ್ ಆಗಿರ್ತಾವ, ಅಗದಿ ಸ್ಮೂತ್ ಅಂದ್ರೆ ಸ್ಮೂತ್ ಆಗಿರ್ತಾವ. ಇವನ್ನ ಒಂದು ಜಾರಿಗೆ ಹಾಕ್ಯಳನ್ರಿ. ಜಾರಿಗೆ ಹಾಕ್ಯಂಡು ಮುಂಚೆನ ಪೇಸ್ಟ್ ಮಾಡ್ಕೊಳಣ. ಯಾಕಂದ್ರೆ ಎಲ್ಲ ಮಸಾಲೆ ಹಾಕಿಂದ ಸ್ವಲ್ಪ ನುಣ್ಣಗಾಗೋದು ಕಷ್ಟ ಅಂತ ಹೇಳಿ ಮುಂಚೆನ ಈ ಮೆಣ್ಸಿಕಾಯಿನ ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ನೆನೆ ಇಟ್ಟಿದ್ದ ಒಂದು ಹದಿನೈದರಿಂದ ಇಪ್ಪತ್ತು ಕಾಳಷ್ಟು ಮೆಂತ್ಯಕಾಳು ಹಾಕಕತ್ತಾನಿ. ಹಂಗೆ ನೆನೆ ಇಟ್ಟಿದ್ದ ಒಂಚೂರು ಹುಣ್ಸೆಹಣ್ಣು ಹಾಕಕತ್ತಾನ ನೋಡ್ರಿ. ನಾನಿಲ್ಲಿ ನೆನ್ಪು ಹಾರಿ ಮಸಾಲಿನ ಹಾಕಿಬಿಟ್ಟಿದ್ದೆ, ಮತ್ತು ನಿಮಗೆ ತೋರಿಸ್ಬೇಕಲ್ಲ ಅಂತ ಹೇಳಿ ಅದ್ರಾಗ ಸ್ವಲ್ಪ ಸ್ವಲ್ಪ ತೋರ್ಸಾಕತ್ತಾನಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂಚೂರು ಬೆಲ್ಲ, ಹಂಗೆ ಕರಿಬೇವು, ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇದನ್ನು ಚಂದಾಗ ಗ್ರೈಂಡ್ ಮಾಡ್ಕೊಂಬರ್ರಿ. ಹಿಂಗೆ ಗ್ರೈಂಡ್ ಮಾಡಿಬಿಟ್ರೆ ಕೆಂಪು ಖಾರದ ಹಿಂಡಿ ರೆಡಿ ಆಕತ್ ನೋಡ್ರಿ. ಹಿಂಗೆ ರೊಟ್ಟಿ ಮ್ಯಾಗ ಒಂದು ಸ್ವಲ್ಪ ಪಾಡಾಗ ತುಪ್ಪ ಸವರಿ ಅದಕ್ಕೊಂದಿಟ್ಟು ಚಟ್ನಿ ಹಾಕಿ ಹಿಂಗೆ ರೊಟ್ಟಿ ತುಂಬ ಸವರಿ ರೋಲ್ ಮಾಡ್ಕೊಂಡು ತಿನ್ನಾಕತ್ರ ಎರಡು ತಿನ್ನರ ಐದರಿಂದ ಆರು ತಿಂತೀರಿ ನೋಡ್ರಿ. ಮಕ್ಳಿಗೆ ಭಾಳ ಇಷ್ಟ ಆಕತಿ. ನೀವು ಹಿಂಗೆ ಟ್ರೈ ಮಾಡಿರಿ. ಇನ್ನಷ್ಟು ಹೊಸ ಉತ್ತರ ಕರ್ನಾಟಕದ ರೆಸಿಪಿಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋಕ್ಕೆ ಮರಿಲಾರ್ದಂಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಸದಾ ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಉತ್ತರ ಕರ್ನಾಟಕದ ಹೊಸ ಹೊಸ ರೆಸಿಪಿನ ಅಪ್ಲೋಡ್ ಮಾಡ್ಕೊಂತನ ಹೋಗ್ಕನ್ ನಾನು. ನೀವು ನೋಡ್ಕೊಂತ ಕಲ್ಕಂತ ತಿನ್ಕಂತನ ಹೋಗ್ರಿ. ಧನ್ಯವಾದಗಳು.